So guys, welcome back with another videos and direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ರಿಲೇಟೆಡ್ ಒಂದಿಷ್ಟು ಅಪ್ಡೇಟ್ಗಳು ಸಿಕ್ಕಿದೆ, ಒಂದಾಗಿ ನೋಡ್ತಾ ಹೋಗೋಣ. ಬೆಳಿಗ್ಗೆ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರು. ಆ ಪ್ರೋಮೋ ನೋಡೋಣ ಗೊತ್ತಾಗುತ್ತೆ ನಿಮಗೆ ಇವತ್ತು ಸುದೀಪ್ ಅಣ್ಣ ಯಾವ್ದ್ರ ಬಗ್ಗೆ ಪ್ರಶ್ನೆ ಮಾಡ್ತಾರೆ, ಯಾರು ಕ್ಲಾಸ್ ತಗೋತಾರೆ ಅಂತ. ಇವತ್ತು ಚೈತ್ರಾ ಕುಂದಾಪುರ ಅವ್ರಿಗೆ ಸಖತ್ತಾಗಿ ಕ್ಲಾಸ್ ತಗೋತಿದ್ದಾರಂತೆ ಸುದೀಪ್ ಅಣ್ಣ. ಅದು ಕೂಡ ನಿಮ್ಗೆ ಗೊತ್ತಿರೋ ಹಾಗೆ ಶಿಶಿರ್ ವಿಷಯದಲ್ಲಿ ತುಂಬ ತಪ್ಪುಗಳನ್ನ ಮಾಡಿದ್ರು ಚೈತ್ರ ಅವರು. ಆ್ಯಂಡ್ ತಿರ್ಗಾ ಅದನ್ನು ಬೇರೆ ರೀತಿ ಡೈವರ್ಟ್ ಮಾಡೋಕೆ ಕೂಡ ನೋಡಿದ್ರು. ಸೊ ಅದು ನನಗೂ ಕೂಡ ಇಷ್ಟ ಆಗಿಲ್ಲ. ಆ್ಯಂಡ್ ಎಲ್ಲೋ ಒಂದು ಕಡೆ ಒಂದು ನಿಯತ್ತಾಗಿರಬೇಕಾಗಿತ್ತು, ಅಣ್ಣ ಅಂತ ಬೇರೆ ಕರ್ತಿದ್ರು. ಜೊತೆಗೆ ಶಿಶಿರ್ ಅವರು ಇವ್ರನ್ನ ಸೇವ್ ಮಾಡಿದ್ದಂಥದ್ದು. ಸೊ ಇದಕ್ಕೆಲ್ಲ ಒಂದು ನಿಯತ್ತಾಗಿದ್ದರೆ ಇನ್ನೂ ಸ್ವಲ್ಪ ರೆಸ್ಪೆಕ್ಟ್ ಜಾಸ್ತಿ ಆಗ್ತಾಯಿತ್ತು. ಎಲ್ಲೋ ಒಂದು ಕಡೆ ತಪ್ಪು ಮಾಡ್ರು ಅಂತ ಅನಿಸ್ತು. ಗೇಮು ಅವರ ಒಂದು ಸ್ವಾರ್ಥಕ್ಕೋಸ್ಕರ, ಒಂದು ಗೇಮ್ ಆಟಕ್ಕೋಸ್ಕರ ಸ್ವಲ್ಪ ಎಲ್ಲ ಎಡಗಿದ್ರು ಅಂತ ಅನಿಸ್ತು. ಅದಕ್ಕೆ ಇವಾಗ ಸರಿಯಾದ ಕ್ಲಾಸ್ ಸುದೀಪಣ್ಣನ ಕಡೆಯಿಂದ ಸಿಗ್ತಾ ಇದೆ. ನೋಡೋಣ ಎಪಿಸೋಡ್ ಏನಾಗುತ್ತೆ ಏನು ಕತೆ ಅಂತ. ಇನ್ನು ಈ ವಾರ ಫಸ್ಟ್ ಸೇವ್ ಆಗ್ತಿರುವಂಥದ್ದು ಗೋಲ್ಡ್ ಸುರೇಶ್ ಅವರು, ಸೆಕೆಂಡ್ ಸೇಫ್ ಆಗ್ತಿರುವಂಥದ್ದು ಧನರಾಜ್ ಅವರು, ಮೂರನೇ ಸೇಫ್ ಆಗ್ತಿರುವಂಥದ್ದು ಮೋಕ್ಷಿತ. ಆ್ಯಂಡ್ ಇದೊಂದು ರ್ಯಾಂಡಮ್ ಸೇವ್ ಆಗಿರುತ್ತೆ, ಯಾವುದು ವೋಟಿಂಗ್ ಗೀಟಿಂಗ್ ಪ್ರಕಾರ ಏನಿರಲ್ಲ. ಸೊ ತಯಾರಿಸೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಇಲ್ಲಿ ಇನ್ನೊಂದು ಜೊತೆಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ ಕಿಚ್ಚನ ಚಪ್ಪಾಳೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದಿಷ್ಟು ಆಲ್ರೆಡಿ ಹೆಸರುಗಳು ಹರಿದಾಡ್ತಿದೆ. ಇಲ್ಲಿವರೆಗೂ ಗೌತಮಿ ಅಂತ ಬಂತು. ಆ್ಯಂಡ್ ಇವಾಗ ಗೋಲ್ಡ್ ಸುರೇಶ್ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ಅಂತ ಅಪ್ಡೇಟ್ ಸಿಗ್ತಾ ಇದೆ. ಯಾರು ಸಿಕ್ಕಿರುತ್ತೆ ಅಂತ ಕಾದು ನೋಡಬೇಕು. ಆ್ಯಂಡ್ ಗೋಲ್ಡ್ ಸುರೇಶ್ ಅವರು ಅವ್ರ ಕಾಲು ನೋವಿದ್ರು ಕೂಡ, ಆ ಟಾಸ್ಕ್ ಕಷ್ಟ ಇದ್ದರೂ ಕೂಡ ತುಂಬ ಎಫರ್ಟ್ ಹಾಕಿ ಎಲ್ಲ ಗೇಮ್ಗಳನ್ನೂ ಆಡಿದ್ರು. ಯಾಕಂದರೆ ಎಲ್ಲರೂ ಈಕ್ವಲ್ ಆಗಿದ್ದರೆ ಒಂಥರ ಡಿಫ್ರೆಂಟ್ ಆಗ್ತಿತ್ತು, ಎಲ್ಲರಿಗೂ ಒಂದು ಓಕೆ ಗುರು ಅಂತ ಅನ್ಬೋಯ್ತು. ಬಟ್ ಈ ವಾರ ವಾಯ್ಸ್ ರೈಸ್ ಮಾಡಿದ್ದಾಗ್ಬೋದು, ಜೊತೆಗೆ ಕ್ವಶನ್ ಮಾಡಿದ್ದಾಗ್ಬೋದು, ಇನ್ನೊಬ್ಬರನ್ನ ಸೈಲೆಂಟಾಗಿ ಇಡಿಸಿದ್ದಾಗ್ಬೋದು, ಆ್ಯಂಡ್ ಕೆಲವೊಂದು ಬದಲಾವಣೆ ಕೂಡ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಇದ್ರ ಜೊತೆಗೆ ಒಂದಿಷ್ಟು ಎಂಟರ್ಟೈನ್ಮೆಂಟು, ಡ್ಯಾನ್ಸು, ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಕಾಲು ನೋವಿದ್ರು ಕೂಡ ಸಖತ್ತಾಗಿ ಆಟ ಆಡಿದ್ರು. ಆ್ಯಂಡ್ ಸಖತ್ತಾಗಿ ಈ ವಾರ ಹೋಯ್ತು ಅವ್ರಿಗೆ. ಅವ್ರ ಗ್ರಾಫ್ ಸ್ವಲ್ಪ ಮೇಲ್ಗಡೆ ಬಂದಿದೆ ಅಂತಲೂ ಕೂಡ ಹೇಳ್ಬೋದು. ಹಾಗಾಗಿ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ಅಂತ ಅನಿಸುತ್ತೆ, ಕಾದು ನೋಡೋಣ. ಆ್ಯಂಡ್ ಗೌತಮಿಗೂ ಕೂಡ ತುಂಬ ಜನ ಅಪ್ಡೇಟ್ ಮಾಡಿದ್ರು ಗೌತಮಿ ಸಿಕ್ಕಿದೆ ಅಂತ. ಬಟ್ ಇವಾಗ ಗೋಲ್ಡ್ ಸುರೇಶ್ ಅಂತ ಹೇಳ್ತಿದ್ದಾರೆ. ಕಾದು ನೋಡೋಣ ಏನಾಗುತ್ತೆ ಎಪಿಸೋಡ್ ಅಂತ, ಓಕೆನಾ. ಆ್ಯಂಡ್ ಇದಾದ ಮೇಲೆ ನಮ್ಮ ಅನುಷ್ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಿರುವಂಥ ಹೆಸರು ಬರ್ತಾ ಇದೆ. ಸುಳ್ಳಾಗ್ಬಿಡ್ಲಿ ಅಂತ ಅನಿಸುತ್ತೆ ಕೆಲವೊಂದು ಸಲ, because ನನಗೆ ಪರ್ಸ್ನಲಿ ಅನುಷ್ ಅವರು ತುಂಬ ಒಳ್ಳೆ ಹುಡುಗಿ ಅಂತ ಅನಿಸ್ತಾರೆ. ಆ್ಯಂಡ್ ಜೊತೆಗೆ ಬಿಗ್ ಬಾಸ್ ಯಾವ ಥರ ಆಟ ಆಡ್ತಿದ್ದಾರೆ ಏನು ಕತೆ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಬಟ್ ನಾನು ಅದು ಇಟ್ಕೊಂಡು ಮಾತಾಡೋಕೆ ಹೋಗಲ್ಲ. ಇಲ್ಲಿ ಅನುಷ್ ಅವರು ಅಂತ ಬಂದಾಗ ಎಲ್ಲ ಒಂದು ಕಡೆ ತುಂಬ ಮಾತಾಡಿಲ್ಲ ಅಂದರೂ ಕೂಡ ಅವ್ರು ಮಾತಾಡಿದಾಗ ತುಂಬ ಅರ್ಥ ಇರ್ತಾಯಿತ್ತು. ಅವರ ಪಾಯಿಂಟ್ಗಳು ಅವ್ರು ಇವರು ಅಂತ ನೋಡೋಕೆ ಹೋಗ್ತಿರಲಿಲ್ಲ. ಇನ್ಫ್ಯಾಕ್ಟ್ ಸುದೀಪಣ್ಣ ಒಂದು ಹೇಳಿದ ಮಾತಿಗೆ ಕೇಳಿದ ಪ್ರಶ್ನೆಗೆ ಯಾರೂ ಉತ್ತರ ಕೊಡಲಿಲ್ಲ, ಅನುಷಾ ಕೊಟ್ಟರು. ಅಂದರೆ ಎಲ್ಲಿ ಮಾತಾಡಬೇಕಂತ ತುಂಬ ಚೆನ್ನಾಗೋಯ್ತು, ಅದ್ರ ತಕ್ಕಂತೆ ಮಾತಾಡ್ತಿದ್ರು. ಅವರ ಪಾಯಿಂಟ್ಗಳು ತುಂಬ ಆನ್ ಪಾಯಿಂಟ್ ಇರ್ತಿತ್ತು, ಓಕೆನಾ. ಸೊ ಈ ಸ್ಪರ್ಧೆ ಬಿಗ್ ಬಾಸ್ ಮನೆ ಇರಬೇಕಾಗಿತ್ತು ಅಂತ ನಂಗೆ ಅನ್ಸುತ್ತೆ. ಎಲ್ಲೊಂದು ಕಡೆ ತುಂಬ ಸಲ ಎಷ್ಟೋ ಜನಕ್ಕೆ ಅನಿಸಿದೆ, ಸೊ BBK ಅವರು ಇವ್ರನ್ನ ತುಂಬ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ. ಯಾಕಂದರೆ ತುಂಬ ಮಾತಾಡಿದ್ರು, ಒಂದು ಒಪಿನಿಯನ್ ಹೇಳಕ್ಕೆ ಬಂದರೂ ಕೂಡ ಸುದೀಪಣ್ಣ ಮಾತಾಡ್ತಿದ್ದ ರೀತಿಗಳು ನೋಡಿದಾಗ ನಮಗೆ ಎಲ್ಲೋ ಒಂದು ಕಡೆ ಯಾಕೆ ಹಿಂಗೆ ಮಾತಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ಬರ್ತಾ ಇತ್ತು. ಈಗ ನೆಕ್ಸ್ಟ್ ಧರ್ಮ ಅವರು ಅಂತ ಅನ್ಸುತ್ತೆ, ಕಾದು ನೋಡಬೇಕು. ಬಟ್ ಅನುಷಾ ಹೋಗಿದ್ದಂಥದ್ದು ನಿಜವಾಗ್ಲೂ ಬೇಜಾರಿದೆ. Because ನನಗೆ ಪರ್ಸನಲ್ ಅನ್ಸಿದ್ದೇನೆಂದರೆ ಅವರು ಗೇಮ್ಗಳಂತ ಬಂದಾಗ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ, ವಾಯ್ಸ್ ರೈಸ್ ಮಾಡೋ ಕಡೆ ತುಂಬ ವಾಯ್ಸ್ ರೈಸ್ ಮಾಡ್ತಿದ್ದಾರೆ, ಅವ್ರ ಗ್ರಾಫ್ ಕೂಡ ಚೆನ್ನಾಗೇ ಇದೆ ಒಂದು ರೀತಿ ಹೇಳ್ಬೇಕಾದ್ರೆ. ಈ ಚೈತ್ರಾ ಕುಂದಾಪುರ ಅವರು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಅವರ ಗ್ರಾಫ್ ಮೊದಲು ಹೈ ಇತ್ತು, ಅಲ್ಲಿಂದ ಕಡಿಮೆಗೆ ಬೀಳ್ತಾ ಇದೆ, ಓಕೆನಾ. ಹಿಂಗಿರಬೇಕಾದ್ರೆ ಅವ್ರು ಹೆಂಗಿರ್ತಾರೆ, ಇವ್ರನ್ನ ಹೆಂಗೆ ಕಳ್ಸಿದಾರೆ ಅಂತ ಅರ್ಥ ಆಗ್ತಿಲ್ಲ. ಏನೋಪ್ಪ ವಿಚಿತ್ರ ಅಂತ ಅನಿಸುತ್ತೆ. ಆ್ಯಂಡ್ ಹೋಗೋದು ಬೇಡ, ಬಟ್ ಹೋಗ್ತಾ ಇದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಅವರೇ ಈ ವಾರ ಹೋಗ್ತಾರೆ ಅನ್ಸುತ್ತಂತ. ಇದ್ರ ಜೊತೆಗೆ ಡಬಲ್ ಎಲಿಮಿನೇಷನ್ ಅಂತ ಕೂಡ ಬೇರೆ ಅಪ್ಡೇಟ್ ಬರ್ತಾ ಇದೆ. ಸೊ ಯಾರು ಏನು ಅಂತ ಗೊತ್ತಿಲ್ಲ, ಬಟ್ ಡಬಲ್ ಎಲಿಮಿನೇಷನ್ ಅಂತ ಹೇಳ್ತಾ ಇದ್ದಾರೆ. ಕಾದ್ ನೋಡೋಣ ಗೈಸ್. ನಿಮ್ಗೆ ಅನ್ಸುತ್ತೆ? ಆ್ಯಂಡ್ ನಿಮ್ಮ ಪ್ರಕಾರ ಯಾರು ಹೋಗಬೇಕಾಗಿತ್ತು ಈ ವಾರ ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ನನಗೆ ಓವರಾಲ್ ಗ್ರಾಫ್ ಅಂತ ನೋಡಿದಾಗ, ಕಾಂಟ್ರಿಬ್ಯೂಷನ್ ಅಂತ ನೋಡಿದಾಗ ನನಗೆ ಚೈತ್ರ ಕುಂದಾಪುರ ಅವರು ಈ ವಾರದ ಕಳಪೆ, ಜೊತೆಗೆ ಈ ವಾರ ಹೋಗಬೇಕಾಗಿತ್ತು ಅಂತ ನನಗನ್ಸುತ್ತೆ. ನಿಮ್ಮ ಒಪಿನಿಯನ್ ಇದೆ ನೀವು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.